ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ಗೌರಿ ಹಬ್ಬದ ವಿಶೇಷವಾಗಿ ನನಗೆ ಗೊತ್ತಿರೋಂಥ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ತಿದ್ದೀನಿ. ಚಿಕ್ಕ ಪುಟ್ಟ ವಸ್ತುಗಳಿಂದ ಸಹ ನಾವು ಕೂಡ ಗೌರಿ ಮತ್ತು ಗಣೇಶನ ಅನುಗ್ರಹವನ್ನು ಯಾವ ರೀತಿ ಪಡ್ಕೊಬೋದು ಅನ್ನೋದ್ರ ಬಗ್ಗೆನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಗೌರಿ ಹಬ್ಬವನ್ನು ಶುಕ್ರವಾರ ಸೆಪ್ಟೆಂಬರ್ ಆರು ಆರರಂದು ಆಚರಿಸಲಾಗುತ್ತಿದೆ. ಪೂಜೆ ಸಮಯ ಅಥವಾ ಮುಹೂರ್ತವು ಆಚರಣೆಯಲ್ಲಿ ಬಹಳ ಮುಖ್ಯವಾಗಿದೆ. ಗೌರಿ ಪೂಜೆಯು ನಿಖರವಾದ ಸಮಯವು ಬೆಳಗ್ಗೆ ಐದು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಏಳು ಗಂಟೆ ಐವತ್ತೆರಡರವರೆಗೆ ಇರುತ್ತದೆ. ಗೌರಿ ಹಬ್ಬವು ಸದ್ಗುಣ, ಭಕ್ತಿ ಮತ್ತು ಶಕ್ತಿಯ ಸಂಕೇತವೆಂದು ಪರಿಗಣಿಸಲ್ಪಟ್ಟಿರುವ ಪಾರ್ವತಿ ದೇವಿಗೆ ಸಮರ್ಪಿತವಾದ ಹಬ್ಬವಾಗಿದೆ. ಈ ಹಬ್ಬವು ತನ್ನ ಭಕ್ತರಿಗೆ ಸಮೃದ್ಧಿ ಮತ್ತು ಯೋಗಕ್ಷೇಮವನ್ನು ಪಡೆಯಲು ಸಾಧ್ಯವಾಗುತ್ತದೆ. ವಿವಾಹಿತ ಮಹಿಳೆಯರು ಸಂತೋಷ ಮತ್ತು ಸಮೃದ್ಧ ವೈವಾಹಿಕ ಜೀವನಕ್ಕಾಗಿ ಆಶೀರ್ವಾದವನ್ನು ಪಡೆಯಲು ಈ ಪೂಜೆಯನ್ನು ಮಾಡುತ್ತಾರೆ. ಮರುದಿನ ಗಣೇಶ ಚತುರ್ಥಿಯನ್ನು ಅತ್ಯಂತ ವೈಭವ ಮತ್ತು ಸಂತೋಷದಿಂದ ಆಚರಿಸಲಾಗುತ್ತದೆ. ಇದು ಗಣೇಶನ ಜನ್ಮವನ್ನು ಸೂಚಿಸುತ್ತದೆ. ಗೌರಿ ಹಬ್ಬವನ್ನು ನಾವು ಯಾಕೆ ಆಚರಣೆ ಮಾಡಬೇಕು ಅಂದರೆ, ಗೌರಿ ಹಬ್ಬವನ್ನು ಆಚರಣೆ ಮಾಡುವುದಕ್ಕೂ ಸಹ ಒಂದು ಕತೆ ಇದೆ. ಈ ಹಿಂದಿನ ಕಾರಣದಿಂದ ಪಾರ್ವತಿ ದೇವಿಯು ಕಠಿಣ ತಪಸ್ಸು ಮಾಡುವ ಮೂಲಕ ಶಿವನನ್ನು ಒಲಿಸಿಕೊಂಡಳು. ಈ ಹಬ್ಬವನ್ನು ಮುಖ್ಯವಾಗಿ ವಿವಾಹಿತ ಮಹಿಳೆಯರು ತಮ್ಮ ಗಂಡನ ಯೋಗಕ್ಷೇಮ ಮತ್ತು ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ಅವಿವಾಹಿತ ಮಹಿಳೆಯರು ಸೂಕ್ತವಾದ ಜೀವನ ಸಂಗಾತಿಗಾಗಿ ಆಶೀರ್ವಾದ ಪಡೆಯುವ ಸಮಯವೂ ಆಗಿದೆ. ಅತ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಣೆಗಳನ್ನು ಮಾಡುವುದರಿಂದ ತಮ್ಮ ಮನೆಗಳಿಗೆ ಸಮೃದ್ಧಿ, ಸಂತೋಷ ಮತ್ತು ಶಾಂತಿಯನ್ನು ತರುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಸಮೃದ್ಧ ಮತ್ತು ಸಾಮರಸ್ಯದ ಕುಟುಂಬ ಜೀವನಕ್ಕಾಗಿ ಗೌರಿ ದೇವಿಯ ಆಶೀರ್ವಾದವನ್ನು ಬೇಡುತ್ತಾರೆ. ಗೌರಿ ಪೂಜೆಯ ತಯಾರಿ ಸಾಕಷ್ಟು ಮುಂಚಿತವಾಗಿ ಪ್ರಾರಂಭವಾಗುತ್ತದೆ. ಮನೆಗಳಲ್ಲಿ ಸ್ವಚ್ಛಗೊಳಿಸಿ ಹೂಗಳು, ರಂಗೋಲಿ ಮತ್ತು ದೀಪಗಳಿಂದ ಅಲಂಕರಿಸಲಾಗುತ್ತದೆ. ಅರಿಶಿನ, ಕುಂಕುಮ, ಹೂವುಗಳು, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳು ಸೇರಿದಂತೆ ಪೂಜೆಗೆ ಅಗತ್ಯವಿರುವ ಎಲ್ಲ ವಸ್ತುಗಳನ್ನು ಮೊದಲೇ ಸಿದ್ಧತೆ ಮಾಡಿಕೊಳ್ಳಲಾಗುತ್ತದೆ. ಗೌರಿ ಹಬ್ಬದ ದಿನದಂದು ಗೌರಿ ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಅಲಂಕರಿಸಲಾಗುತ್ತದೆ. ಮುಖ್ಯವಾಗಿ ವಿಗ್ರಹವನ್ನು ಹೊಸ ಬಟ್ಟೆ, ಆಭರಣ ಮತ್ತು ಹೂಗಳಿಂದ ಅಲಂಕರಿಸಬೇಕು. ನಂತರ ಕಲಶ ಸ್ಥಾಪನೆ ಮಾಡಬೇಕು. ಅದರಲ್ಲಿ ನೀರು, ಅರಿಶಿಣ ಮತ್ತು ತೆಂಗಿನಕಾಯಿಯನ್ನು ಹಾಕಿ ಕಲಶವನ್ನು ಸಿದ್ಧ ಮಾಡಬೇಕಾಗುತ್ತದೆ. ಪೂ ಗ ಪೂಜೆಯು ಗೌರಿ ದೇವಿಗೆ ಸಮರ್ಪಿತವಾದ ಮಂತ್ರಗಳು ಮತ್ತು ಸ್ತೋತ್ರಗಳ ಮೂಲಕ, ಪಠಣಗಳ ಮೂಲಕ ನಾವು ಪ್ರಾರಂಭ ಮಾಡುವಂಥ ಗೌರಿಯ ಪೂಜೆ. ಮಹಿಳೆಯರು ಹೂಗಳು, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ದೇವರಿಗೆ ಅರ್ಪಿಸುತ್ತಾರೆ. ವಿಗ್ರಹಕ್ಕೆ ಅರಿಶಿಣ ಮತ್ತು ಕುಂಕುಮವನ್ನು ಹಚ್ಚಬೇಕು. ನಂತರ ನೈವೇದ್ಯಗಳನ್ನು ಮಾಡಿ ಆರತಿ ಮಾಡಿ ಮಹಿಳೆಯರಿಗೆ ಬಾಗಿಣ ಕೊಡೋದೇ ಗೌರಿ ಹಬ್ಬದ ವಿಶೇಷವಾಗಿರುತ್ತೆ. ಇಷ್ಟೇ ಗೌರಿ ಹಬ್ಬ ಅಂದರೆ. ಅಂದರೆ ನಾವು ಗೌರಿನ ನಾವು ಯಾಕೆ ಪೂಜೆ ಮಾಡಬೇಕು ಅಂದರೆ, ಮನೆಯಲ್ಲಿ ನಮ್ಮ ಮನೆಯ ಯಜಮಾನ ಅಂದರೆ ನೀವು ಮದುವೆ ಆಗಿರೋಂಥ ಗಂಡನ ಆರೋಗ್ಯ, ಆಯಸ್ಸು ಅಭಿವೃದ್ಧಿ ಆಗೋದಕ್ಕೋಸ್ಕರ ನಾವು ಯಾವಾಗಲೂ ಗೌರಿ ಪೂಜೆನ ಮಾಡಬೇಕಾಗುತ್ತೆ. ನಾವು ವರ್ಷ ಪೂರ್ತಿ ಅಂದರೆ ನಾವು ಜೀವನ ಪರ್ಯಂತ ದೀರ್ಘ ಸುಮಂಗಲಿಯಾಗಿ ಬಾಳಬೇಕು ಅಂದರೆ ಅದ್ರ ಜೊತೆ ಜೊತೆಗೆ ನಮ್ಮ ಮನೆಯಲ್ಲಿರೋಂಥ ಯಜಮಾನನಿಗೆ ಆರೋಗ್ಯ, ಆಯಸ್ಸು, ಹಣ, ಐಶ್ವರ್ಯ ಎಲ್ಲ ಬೇಕು ಅಂತ ಅಂದಾಗ ನಾವು ಖಂಡಿತವಾಗ್ಲೂ ಗೌರಿ ಪೂಜೆನ ಮಾಡಲೇಬೇಕಾಗುತ್ತೆ. ಅಂಥ ಗೌರಿ ಪೂಜೆ ಮಾಡೋಂಥ ಭಾದ್ರಪದ ಮಾಸದ ಶುಕ್ರವಾರದ ಸಂಜೆ ನಮ್ಮ ಬಾಧೆಗಳೆಲ್ಲ ಹೋಗಬೇಕು, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಬೇಕು, ನಾವು ಅಂದ್ಕೊಂಡಿರೋ, ನಾವು ಜೀವನದಲ್ಲಿ ಅನುಭವಿಸ್ತಾ ಇರೋಂಥ ಕಷ್ಟ ಕಾರ್ಪಣ್ಯಗಳೆಲ್ಲ ಒಡೆದು ಹೋಗಬೇಕು ಅಂತ ಬಯಸೋ ಅಂಥ ಪ್ರತಿಯೊಬ್ಬರು ಕೂಡ ನಾಳೆ ಗೌರಿ ಪೂಜೆಯಲ್ಲಿ, ಅದರಲ್ಲೂ ಶುಕ್ರವಾರದ ಸಂಜೆ ಗೋಧೂಳಿ ಸಮಯದಲ್ಲಿ ಅಂದರೆ ಐದೂವರೆಯಿಂದ ಆರೂವರೆ ಸಮಯದಲ್ಲಿ ನೀವು ಇದೊಂದು ಪುಟ್ಟ ತಂತ್ರ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಗೌರಿ ಅನುಗ್ರಹ ತುಂಬ ಚೆನ್ನಾಗಿ ಆಗುತ್ತೆ. ನಿಮ್ಮ ಮನೆಯಲ್ಲಿರೋವಂಥ ಕಷ್ಟ ಕಾರ್ಪಣ್ಯಗಳೆಲ್ಲ ಒಡೆದು ಹೋಗೋವಂಥ ಸಂದರ್ಭ ಬರುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಇವತ್ತೇ ನೀವು ನಿಮ್ಮ ಮನೆಯ ಸುತ್ತಮುತ್ತ ಇರುವಂಥ ನಿಮಗೆ ಯಾರ್ಯಾರಿಗೆ ನೀವು ಅರಿಶಿಣ ಕುಂಕುಮನ ಕೊಡಬೇಕು ಅಂತ ಬಯಸ್ತೀರೋ ಅಂಥವರು ಒಂದು ಹತ್ತು ಜನಕ್ಕಿರ್ಬೋದು, ಒಂದು ಹನ್ನೆರಡು ಜನಕ್ಕಿರ್ಬೋದು, ಅಥವಾ ನಿಮ್ಮ ಕೈಯಲ್ಲಿ ಎಷ್ಟು ಹೆಣ್ಮಕ್ಳಿಗೆ ನೀವು ಬಳೆನ ದಾನವಾಗಿ ಕೊಡ್ತೀನಿ ಅನ್ನೋದು ನೀವೇ ಯೋಚನೆ ಮಾಡ್ಕೊಳ್ಳಿ. ಅಂದರೆ ಹಸಿರು ಬಳೆ, ಕೆಂಪು ಬಳೆಗಳನ್ನ ನೀವು ನಾಳೆ ದಿನ ನೀವೇ ನಿಮ್ಮ ಕೈಯಾರೆ, ಅದರಲ್ಲೂ ಭಾದ್ರಪಾಸದ ಭಾದ್ರಪದ ಮಾಸದ ಐದೂವರೆಯಿಂದ ಆರೂವರೆ ಗೋಧೂಳಿ ಸಮಯದಲ್ಲಿ ನೀವೇ ನಿಮ್ಮ ಕೈಯಾರೆ ನಿಮ್ಮ ಕೈಯಾರೆ ಅಂದರೆ ನೀವು ಬಳೆಗಳನ್ನ ತಗೊಂಬಂದು ಆ ಬಳೆಗಳನ್ನ ನೀವು ಹೆಣ್ಣು ಮಕ್ಕಳಿಗೆ ನಿಮ್ಮ ಕೈಯಾರೆ ನೀವು ಬಳೆನ ತೊಡಿಸೋದ್ರಿಂದ ಗೌರಿ ಅನುಗ್ರಹ ಸಂಪೂರ್ಣವಾಗಿ ನಮ್ಮ ಮನೆಯಲ್ಲಿರೋಂಥ ಬಾಧೆಗಳೆಲ್ಲ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ನೀವು ಇವತ್ತಿನ ಸಂಜೆ ಒಳಗಡೆನೆ ನಿಮಗೆ ಒಂದು ಆರು ಜನ ಮಹಿಳೆಯರಿಗೆ ನೀವು ಬಳೆನ ದಾನವಾಗಿ ಕೊಡ್ತೀನಿ ಅಂದಾಗ ಒಂದೇ ಸೈಜಿನ ಬಳೆಗಳನ್ನ ನೀವು ತಗೊಳಕ್ಕೆ ಹೋಗ್ಬೇಡಿ. ಒಬ್ಬೊಬ್ಬರಿಗೆ ಕೈಗಳು ದೊಡ್ಡ ಸೈಜ್ ಇರುತ್ತೆ, ಕೆಲವೊಬ್ಬರಿಗೆ ಚಿಕ್ಕ ಸೈಜ್ ಇರುತ್ತೆ. ನೀವು ಮೊದಲೇ ವಿವೇಚನೆ ಮಾಡಿ, ಅಂದರೆ ಮೊದಲೇ ನೀವು ಥಿಂಕ್ ಮಾಡಿ ನಾವು ಯಾರಿಗೆ ಕೊಡ್ಬೋದು, ಎಷ್ಟು ಜನಕ್ಕೆ ನಾವು ಬಳೆನ ಕೊಡ್ಬೋದು ಅನ್ನೋದನ್ನ ನೀವು ಥಿಂಕ್ ಮಾಡಿ ಯೋಚನೆ ಮಾಡಿ ಒಂದಷ್ಟು ಬಳೆಗಳನ್ನ ನೀವು ತಗೊಂಬಂದು ನೀವು ಗೌರಿ ಹಬ್ಬದಲ್ಲಿ ಮುಖ್ಯವಾಗಿ ನೀವು ಈ ಕೆಲಸಗಳನ್ನ ಮಾಡಿದ್ರೆ ಗೌರಿ ಅನುಗ್ರಹ ಸಂಪೂರ್ಣವಾಗಿ ದೊರಕುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಗೌರಿ ಪೂಜೆಯ ಮಾಡಿದ ಸಂಜೆಯ ಸಮಯದಲ್ಲಿ, ಅದರಲ್ಲೂ ನಾಳೆ ಸಂಜೆಯ ಸಮಯದಲ್ಲಿ ನೀವು ಇದನ್ನು ನೀವು ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಒಂದಷ್ಟು ಬಳೆಗಳನ್ನ, ಕೆಂಪು ಬಳೆಗಳನ್ನ ಮತ್ತು ಹಸಿರು ಬಳೆಗಳನ್ನ ತಗೊಂಬಂದು ನೀವು ಗೋಧೂಳಿ ಸಮಯದಲ್ಲಿ ನಿಮ್ಮ ಮನೆಗೆ ಬರುವಂಥ ಮುತ್ತೈದೆಯರಿಗೆ ನೀವು ಅರಿಶಿಣ ಕುಂಕುಮ ಕೊಡೋವಂಥದ್ದು ಗೊತ್ತು, ಬಾಗಿಣ ಕೊಡೋವಂಥದ್ದು ಗೊತ್ತು. ಆದರೆ ನೀವೇ ನಿಮ್ಮ ಕೈಯಾರೆ ನಿಮ್ಮ ಕೈಯಾರೆ ಇನ್ನೊಬ್ಬರ ಕೈಗೆ, ಅಂದರೆ ಒಂದು ಮಹಿಳೆಗೆ ಇನ್ನೊಂದು ಮಹಿಳೆ ಕೈಗೆ ನೀವೇ ನಿಮ್ಮ ಕೈಯಾರೆ ಬಳೆಗಳನ್ನು ತೊಡಿಸಿದ್ದೇ ಆದರೆ ನಿಮ್ಮ ಮನೆಯಲ್ಲಿರೋಂಥ ಬಾಧೆಗಳೆಲ್ಲ ನಿವಾರಣೆ ಆಗೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ನಾಳೆ ದಿನ ಗೌರಿ ಪೂಜೆ ಮಾಡಿ ಅಂಥದ್ದು ಅರಿಶಿಣ ಕುಂಕುಮ ಕೊಡುವಾಗ ನೀವು ಬಳೆಗಳನ್ನ ನೀವೇ ತೊಡಿಸಿ ತದನಂತರ ನೀವು ಅರಿಶಿಣ ಕುಂಕುಮನ ಅವರಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲೂ ನೀವು ನಾಳೆ ಬಾಗಿಣ ಕೊಡೋ ಅಂಥ ಸಂದರ್ಭದಲ್ಲಿ ಅಥವಾ ನಿಮ್ಮ ಮನೇಲಿ ಏನೂ ಕೊಡೋಕ್ಕಾಗಲಿಲ್ಲ ಅಂದರೂ ನಾಳೆ ದಿನ ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಗೆ ಬರೋ ಅಂಥ ಹೆಣ್ಣು ಮಕ್ಕಳಿಗೆ ನೀವು ಸೀಬೆ ಹಣ್ಣನ್ನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಶಿವ ಪಾರ್ವತಿಯರ ಅನುಗ್ರಹ ಸಂಪೂರ್ಣವಾಗಿ ಆಗುತ್ತೆ. ಯಾಕಂದರೆ ಪಾರ್ವತಿ ದೇವಿಗೆ ಸೀಬೆ ಹಣ್ಣು ಅಂದರೆ ತುಂಬ ಇಷ್ಟ. ಅಂತ ಸೀಬೆ ಹಣ್ಣನ್ನ ನೀವು ಮಹಿಳೆಯರಿಗೆ ನಾಳೆ ದಿನ ದೇವಸ್ಥಾನಕ್ಕೆ ನೀವು ಕೊಟ್ಟಿದ್ದೆ ಆದರೆ ಅಥವಾ ನಿಮ್ಮ ಮನೆಯಲ್ಲಿ ಬರೋಂಥ ಮಹಿಳೆಯರಿಗೆ ನೀವು ಸೀಬೆ ಹಣ್ಣನ್ನ ನೀವು ಫಲಪ್ರದವಾಗಿ ಅಂದರೆ ಅರಿಶಿಣ ಕುಂಕುಮದ ಜೊತೆಗೆ ನೀವು ಕೊಟ್ಟಿದ್ದೆ ಆದರೆ ನೀವು ಯಾವೊಂದು ವಿಷಯಕ್ಕೆ ಬೇಡಿಕೆನ ನೀವು ಗೌರಿ ಮುಂದೆ ಇಟ್ಟಿರ್ತೀರೋ ಅಂಥ ಬೇಡಿಕೆಗಳೆಲ್ಲ ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನೀವು ಏನು ಮಾಡಬೇಕು ಅಂದರೆ, ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಗೌರಿಯ ಮುಖವಾಡನ ನಾವು ತಂದು ಕುಣ್ಸೋಕ್ಕೆ ಆಗಲ್ಲ ಅಂತ ಬಯಸೋ ಅಂಥವ್ರು ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರೋ ಅಂಥ ಅರಿಶಿಣದ ಅರಿಶಿಣದ ಉಂಡೆನ ನೀವು ಮಾಡಿ ಗೌರಿ ಪೂಜೆನ ಮಾಡ್ಬೋದು. ಅಕಸ್ಮಾತ್ ನಮ್ಮ ಮನೆಯಲ್ಲಿ ಗಣಪತಿ ವಿಗ್ರಹನೂ ನಾವು ಕುಣ್ಸೋ ಅಂಥ ಸಂದರ್ಭಗಳಿಲ್ಲ, ನಮ್ಮನೆ ಪಾರಂಪರ್ಯವಾಗಿ ಅದು ನಡ್ಕೊಂಬರ್ತಿಲ್ಲ, ಆದರೆ ನಾವು ಎಲ್ಲರಂಗೆ ಪೂಜೆನ ಮಾಡಬೇಕು ಅಂತ ಬಯಸೋ ಅಂಥವ್ರು ಅಟ್ಲೀಸ್ಟು ಒಂದು ಬಿಳಿಯ ಎಕ್ಕದ ಮರದ ಹತ್ರ ಹೋಗಿ ಎಕ್ಕದ ಎಲೆನ ನೀವು ಕಿತ್ಕೊಂಬಂದು ಅದರ ಮೇಲೆ ನೀವು ಗೌರಿ ಮತ್ತು ಗಣೇಶ ಅಂತ ಅಂದ್ಕೊಂಡು ಅರಿಶಿಣದ ಉಂಡೆನ ಹಾಲಿನಿಂದ ಕಲಸಿ ಅದರಿಂದ ನೀವು ಅದೇ ಗೌರಿ ಅಂತ ಅಂದ್ಕೊಂಡು ಅದೇ ಗಣೇಶ ಅಂದ್ಕೊಂಡು ನೀವು ಆ ಎಕ್ಕದ ಮೇ ಎಕ್ಕದ ಗಿಡದ ಮೇಲೆ ನೀವು ಅದನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡೋದ್ರಿಂದನೂ ನಿಮಗೆ ಸಂಪೂರ್ಣವಾದ ಗೌರಿ ಮತ್ತು ಗಣೇಶನ ಪೂರ್ಣ ಫಲ ದೊರಕುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ನಾಳೆ ದಿನ ಗಣೇಶ ಮತ್ತು ಗೌರಿಯ ಎದುರಿಗೆ ನೀವು ಬಿಳಿ ಎಕ್ಕದ ಎಲೆಗಳನ್ನ ತಟ್ಟೆಯಲ್ಲಿ, ಒಂದು ತಾಮ್ರದ ತಟ್ಟೆಯಲ್ಲಿ ಒಂದು ಐದನ್ನ ನೀವು ಎಕ್ಕದ ಎಲೆಗಳನ್ನ ಇಟ್ಟು ಅದರ ಮೇಲೆ ನೀವು ಸ್ವಸ್ತಿಕ್ನ ನೀವು ಬರೆದು ಅದರಲ್ಲೂ ನೀವು ಕುಂಕುಮದಿಂದ ಇರ್ಬೋದು ಅಥವಾ ಅರಿಶಿಣದಿಂದ ನೀವು ಸ್ವಸ್ತಿಕ್ ಚಿಹ್ನೆಗಳನ್ನ ಬರೆದು ಅದರ ಮಧ್ಯದಲ್ಲಿ ನೀವು ಐದು ಎಳೆಯ ದೀಪ ಅಂದರೆ ಒಂದು ನಂದಾದೀಪನ ನೀವು ಹಚ್ಚಬಹುದು. ಅದಕ್ಕೆ ನೀವು ತುಪ್ಪನ ಹಾಕಿ ಅದರ ಎದುರಿಗೆ ಅಂದರೆ ಗೌರಿ ಮತ್ತು ಗಣೇಶನ ಎದುರಿಗೆ ನೀವು ಈ ರೀತಿ ತುಪ್ಪದ ದೀಪನ ಹಚ್ಚೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಗೌರಿ ಮತ್ತು ಗಣೇಶನ ಅನುಗ್ರಹ ಅಭಿವೃದ್ಧಿ ಆಗೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಅದರಲ್ಲೂ ನೀವು ನಾಳೆ ದಿನ ವಿಶೇಷವಾಗಿ ಗೌರಿ ಅನುಗ್ರಹ ಬೇಕು ಅನ್ನೋರು ಅದು ಅರಿಶಿಣ ಅಂದರೆ ನೀವು ಮಾಮೂಲಿ ಅರಿಶಿಣದಿಂದ ಅದನ್ನು ಮಾಡಿದ್ರೆ ನಿಮಗೆ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ. ಕಸ್ತೂರಿ ಅರಿಶಿಣ ಅಂತ ಬರುತ್ತೆ. ಆ ಕಸ್ತೂರಿ ಅರಿಶಿಣದ ಜೊತೆಯಲ್ಲಿ ನೀವು ಆ ಉಂಡೆಗಳನ್ನ ನೀವು ಮಾಡಿಟ್ಟು ಪೂಜೆ ಮಾಡಿದಾಗ ಖಂಡಿತವಾಗ್ಲೂ ನೀವು ಯಾವನ್ನ ವಿಷಯಕ್ಕೆ ನೀವು ಪೂಜೆ ಮಾಡ್ತಾ ಇದ್ದೀರೋ ಅದರ ಪೂರ್ಣ ಪ್ರತಿಫಲ ಖಂಡಿತವಾಗ್ಲೂ ಸಿಗುತ್ತೆ. ಅದಾದಮೇಲೆ ನೀವು ಇನ್ನೇನು ಮಾಡ್ಬೋದು ಅಂತ ಅಂದರೆ ಖಂಡಿತವಾಗ್ಲೂ ನೀವು ಇದು ಗಣೇಶನ ಹಬ್ಬಕ್ಕೆ ನೀವು ಗಣೇಶನ ಒಲಿಸ್ಕೊಬೇಕು ಅಂತ ಅಂದರೆ ಮುಖ್ಯವಾಗಿ ನೀವು ಎಲ್ಲೆಲ್ಲಿ ಗಣೇಶನ ದೇವಸ್ಥಾನಗಳಿದೆಯೋ ಅಲ್ಲಿಗೆ ನೀವು ಹೋದಾಗ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಏನಾದರೂ ಗಣೇಶನ ನೀವು ಪೂಜೆ ಮಾಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಮರೆಯದಲೇ ಎಲ್ಲ ಹೂವಿನ ಹಾರ ಹಾಕೇ ಹಾಕ್ತೀರಾ. ಆದರೆ ಖಂಡಿತವಾಗ್ಲೂ ಗಣೇಶನಿಗೆ ಪ್ರಿಯವಾದಂತಹ ಎಕ್ಕದ ಹೂವಿನ ಹಾರನ ಹಾಕೋದಂಥದ್ದನ್ನ ಖಂಡಿತವಾಗ್ಲೂ ಮರಿಬೇಡಿ. ಯಾಕಂದರೆ ಗಣೇಶನಿಗೆ ನೀವು ಎಕ್ಕದ ಹೂವಿನ ಹಾರ ಹಾಕಿದ್ರೆ ಮಾತ್ರ ಅದು ತೃಪ್ತಿ ಆಗೋದು. ಅದ್ರ ಜೊತೆಗೆ ನೀವು ಏನು ಕೊಡ್ತಿರೋ ಇಲ್ವೋ ಗೊತ್ತಿಲ್ಲ, ಗಣೇಶನಿಗೆ ಎಲ್ಲಿ ಆದರೂ ಸರಿ ದುರ್ವ ಅಂತ ಸಿಗುತ್ತೆ, ಅಂದರೆ ಗಂಟು ಗಂಟುಗಳ ಸಮೇತ ದುರ್ವ ಅಂತ ಸಿಗುತ್ತೆ. ಆ ಹುಲ್ಲಿನ ಗಂಟುಗಳೇನಾದರೂ ಸಿಕ್ಕಿದ್ದೇ ಆದರೆ ಅದನ್ನು ನೀವು ಗಣೇಶನಿಗೆ ನೀವು ಕೊಟ್ಟಿದ್ದೇ ಆದರೆ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಅದು ಹೊಲಗಳಲ್ಲಿ ಬಿಟ್ಟಿರುತ್ತೆ, ಪಾರ್ಕ್ಗಳಲ್ಲಿ ಬಿಟ್ಟಿರುತ್ತೆ. ಸಾಧ್ಯವಾದರೆ ಇವತ್ತೇ ನೀವು ಕಿತ್ತು ಮಡಿಕೊಂಡು ದರ್ವನ ದುರ್ವ ಅಂತ ಅಂತಾರೆ, ಅದನ್ನು ನೀವು ಕೊಡ್ಬೋದು. ಅಕಸ್ಮಾತ್ ಅದು ಸಿಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಗಣೇಶನಿಗೆ ಇಷ್ಟ ಆಗುವಂತಹ ಗರಿಕೆನ ನೀವು ಕೊಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ಅದರಲ್ಲೂ ನಿಮ್ಮ ಗಣೇಶನ ದೇವಸ್ಥಾನದಲ್ಲಿ ನಿಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಏನೇನು ಮಾಡಬೇಕು ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತು ನಾನು ಗೌರಿ ಹಬ್ಬದಲ್ಲಿ ವಿಶೇಷವಾಗಿ ನೀವು ಈ ಅನುಷ್ಠಾನನ ಅಂದರೆ ನೀವು ಬಳೆನ ತೊಡಿಸೋವಂಥದ್ದು ಮತ್ತು ಸೀಬೆಹಣ್ಣನ್ನು ನೀವು ಅರಿಶಿಣ ಕುಂಕುಮದ ಜೊತೆಗೆ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಇದು ಸಹಾಯ ಮಾಡಿಕೊಡುತ್ತೆ. ಇದನ್ನು ನೀವು ಮಾಡ್ಕೊಳ್ಳಿ. ಅರಿಶಿಣದ ಗೌರಿನ ನೀವು ಮಾಡಿ. ಅದರಲ್ಲೂ ಮುಖ್ಯವಾಗಿ ನೀವು ನೋಡಿ, ಯಾವಾಗಲೂ ಗೌರಿನ ನಾವು ಮೆಚ್ಚಿಸ್ಬೇಕು ಅಂತಂದರೆ ನಾವು ಈ ರೀತಿ ಯಾವಾಗಲೂ ಪೂಜೆನ ನಾವು ಮಾಡಬೇಕಾಗುತ್ತೆ. ನೋಡಿ, ಗಣೇಶನ ತಾಯಿ ಗೌರಿ ದೇವಿಯನ್ನು ಗೌರವಿಸುವ ಸಲುವಾಗಿ ಕರ್ನಾಟಕದ ಜನರು ಗೌರಿ ಪೂಜೆ ವಿಧಿಯನ್ನು ಆಚರಿಸುತ್ತಾರೆ. ಈ ಅದೃಷ್ಟದ ಸಮಾರಂಭವು ಸಾಮಾನ್ಯವಾಗಿ ಭಾದ್ರಪದ ಮಾಸದಲ್ಲಿ ಮುಖ್ಯ ಗಣೇಶ ಚತುರ್ಥಿಯ ಆಚರಣೆಯ ಹಿಂದಿನ ದಿನದಂದು ನಡೆಯುತ್ತದೆ. ಮನೆಯಲ್ಲಿ ಸ್ವರ್ಣಗೌರಿ ಪೂಜೆಯನ್ನು ಹೇಗೆ ಮಾಡಬೇಕೆಂದು ನಾನು ನನ್ನ ನನಗೆ ಗೊತ್ತಿರೋ ರೀತಿಯಲ್ಲಿ ಪುಟ್ಟದಾಗಿ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮನೆಯಲ್ಲಿ ಸ್ವರ್ಣಗೌರಿ ಪೂಜೆಯನ್ನು ಹೇಗೆ ಮಾಡಬೇಕೆಂದರೆ, ನೋಡಿ, ನಿಮ್ಮ ಮನೆಯಲ್ಲಿರೋವಂಥ ಚಿಕ್ಕದಾಗಿರೋವಂಥ ಗೌರಿ ವಿಗ್ರಹ ಇದ್ದರೆ ಗೌರಿ ವಿಗ್ರಹನಾದರೂ ಇಟ್ಟು ಪೂಜೆ ಮಾಡ್ಬೋದು. ಇಲ್ಲ ಅಂದರೆ ಮಣ್ಣಿನ ಮೂರ್ತಿಯಿಂದ ಮಾಡಿರೋವಂಥ ಗೌರಿನ ತಂದು ನೀವು ಪೂಜೆ ಮಾಡ್ಬೋದು. ಅದು ಆಗಲಿಲ್ಲ ಅಂದರೆ ಅರಿಶಿಣದ ಗೌರಿನ ಇಡ್ಬೋದು. ಇಲ್ಲ ಅಂದರೆ ನೀವು ಫೋಟೋದಲ್ಲಿ ಇಟ್ಟು ನೀವು ಪೂಜೆ ಕೂಡ ನೀವು ಮಾಡ್ಬೋದು. ಸಾರಿ ಸ್ನೇಹಿತರೆ, ನೋಡಿ, ಸ್ವರ್ಣ ಗೌರಿ ಪೂಜೆಗಾಗಿ ಚೆನ್ನಾಗಿ ಮಾಡುವ ಕ್ರಮಗಳನ್ನು ಈಗಾಗಲೇ ತಿಳಿಸಿದ್ದಿ ತಿಳಿಸೋ ಅಂಥವ್ರು ತಿಳಿಸಿರ್ತಾರೆ. ಆದರೆ ನನಗೆ ಗೊತ್ತಿರೋ ರೀತಿಯಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ನೋಡಿ, ಪೂಜಾ ಸಾಮಗ್ರಿಗಳು ಬಂದು ಮಣ್ಣಿನ ಗೌರಿ ಮೂರ್ತಿ ಬೇಕಾಗುತ್ತೆ, ಬಾಳೆ ಎಲೆ ಬೇಕಾಗುತ್ತೆ, ವೀಳ್ಯದೆಲೆ ಬೇಕಾಗುತ್ತೆ, ತೆಂಗಿನಕಾಯಿ, ಕಚ್ಚಾ ಅಕ್ಕಿ ಬೇಕಾಗುತ್ತೆ, ಬಾಳೆಹಣ್ಣುಗಳು ಬೇಕಾಗುತ್ತೆ, ಹಣ್ಣುಗಳು ಬೇಕಾಗುತ್ತೆ, ಪರಿಮಳಯುಕ್ತ ಹೂವುಗಳು ಬೇಕಾಗುತ್ತೆ, ಗೋಧಿಯ ಸಣ್ಣ ಕಟ್ಟು ಬೇಕಾಗುತ್ತೆ, ಅರಿಶಿಣ ಪುಡಿ ಬೇಕಾಗುತ್ತೆ, ಕುಂಕುಮ ಬೇಕಾಗುತ್ತೆ, ಐಕ್ಲೋಕ್ ಬೇಕಾಗುತ್ತೆ, ಬಾಚಣಿಗೆ ಬೇಕಾಗುತ್ತೆ, ಕನ್ನಡಿ ಬೇಕಾಗುತ್ತೆ, ಬಳೆಗಳು ಬೇಕಾಗುತ್ತೆ, ಬ್ಲೌಸ್ ಪೀಸು ಬೇಕಾಗುತ್ತೆ. ಅಂದರೆ ಇವೆಲ್ಲ ನೀವು ಪೂಜೆ ಸಾಮಗ್ರಿಗಳಿಗೆ ಇಡಬೇಕಾಗುತ್ತೆ. ನೋಡಿ, ಮನೆಯನ್ನು ಸ್ವಚ್ಛಗೊಳಿಸಿ ಮತ್ತು ಪೂಜಾ ಪ್ರದೇಶಕ್ಕೆ ಹೂಗಳು, ಬಾಳೆ ಎಲೆಗಳು ಮತ್ತು ಸಾಂಪ್ರದಾಯಿಕ ರಂಗೋಲಿ ಮಾದರಿಗಳನ್ನು ಸೇರಿಸಿ ನಾವು ಪೂಜೆನ ಮಾಡಬೇಕಾಗುತ್ತೆ. ಸಾಂಪ್ರದಾಯಿಕ ಬಟ್ಟೆಯ ಜೊತೆಗೆ ಹೂಗಳು, ರತ್ನಗಳು ಮತ್ತು ಅರಿಶಿಣ ಪೇಸ್ಟಿನಿಂದ ವಿಗ್ರಹವನ್ನು ಅಲಂಕರಿಸಿ. ಅದಕ್ಕೋಸ್ಕರ ನೀವು ಅರಿಶಿಣದಿಂದ ಉಂಡೆನ ನೀವು ಮಾಡಿಕೊಂಡು ಪೂಜೆನ ನೀವು ಮಾಡ್ಬೋದು. ಅದರಲ್ಲೂ ಮುಖ್ಯವಾಗಿ ನೀವು ದೇವಿಗೆ ವಿವಿಧ ಪ್ರಸಾದ ಅಥವಾ ಹಣ್ಣುಗಳು ಮತ್ತು ಕುಪ್ಪಸ ತುಂಡುಗಳು, ಬಳೆಗಳು, ಕಣ್ಣು ಮತ್ತು ಇತರ ಸೌಂದರ್ಯವರ್ಧಕಗಳ ಭಕ್ತಿ ವಸ್ತುಗಳನ್ನು ಅರ್ಪಿಸಿದ ನಂತರ ಪ್ರಾರ್ಥನೆ ಮಾಡೋದು ಅಷ್ಟೇ. ನಿಮ್ಮ ಮನೇಲಿ ನೀವು ಯಾವ ರೀತಿ ಸರಳವಾಗಿ ಪೂಜೆ ಮಾಡ್ತೀರೋ ಆ ರೀತಿ ನಿಮ್ಮ ಮನೇಲಿರೋಂಥ ವಸ್ತುಗಳನ್ನೆಲ್ಲ ಪೂಜೆಗೆ ಇಟ್ಟು ನೀವು ತಾಯಿನ ನೀವು ಆರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ನೀವು ನಾಳೆ ದಿನ ಧೂಪ ದ್ರವ್ಯನ ಖಂಡಿತವಾಗ್ಲೂ ಹಾಕ್ಲೇಬೇಕಾಗುತ್ತೆ. ಅದರಲ್ಲೂ ನೀವು ನಾಳೆ ದಿನ ನಿಮ್ಮ ದಾಂಪತ್ಯದಲ್ಲಿ ಯಾವುದಾದ್ರೂ ಕಲಹ ಇದ್ದರೆ ಅದೆಲ್ಲ ಹೋಗಬೇಕು ಅಂದರೆ ನಾಳೆ ದಿನ ಸಾಂಬ್ರಾಣಿ ಹೊಗೆನ ಖಂಡಿತವಾಗ್ಲೂ ಮನೆಗಳಲ್ಲಿ ಕೊಡಿ ಅಂತ ತಿಳಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನೀವು ಇನ್ನೇನು ಮಾಡ್ಬೋದು ಅಂತಂದರೆ, ಅದರಲ್ಲೂ ನೀವು ಗೌರಿಗೆ ಇಷ್ಟ ಆಗುವಂಥ ನೈವೇದ್ಯ, ಕೋಸಂಬರಿ ಮತ್ತು ಬೆಲ್ಲದ ಅನ್ನನ ನೀವು ಮಾಡಿ ಇಡೋದ್ರಿಂದ ತಾಯಿಗೆ ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ಅಲ್ಲ ಸಾರಿ ನಾವು ಯಾವಾಗಲೂ ಗೌರಿನ ನಾವು ಪೂಜೆ ಮಾಡೋ ಅಂಥ ಸಂದರ್ಭದಲ್ಲಿ ಗಣೇಶನ ಜೊತೆ ಜೊತೆಯಾಗಿಯೇ ನಾವು ಮೊದಲನೇ ಪೂಜೆ ಮಾಡಬೇಕಾಗುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ನಾಳೆ ದಿನ ತರಬೇಕು ಅಂತ ಕೆಲವೊಬ್ಬರು ಮಾಡ್ತಾರೆ. ಅಂದರೆ ಅವರವರ ಮನೆಯಲ್ಲಿ ಒಂದೊಂದು ರೀತಿ ಪದ್ಧತಿಗಳನ್ನ ನಡ್ಸ್ಕೊಂಬಂದಿರ್ತಾರೆ. ಆ ರೀತಿ ನೀವು ಪದ್ಧತಿಗಳು ಮಾಡೋಕ್ಕಾಗಲಿಲ್ಲ ಅನ್ನೋರು ಸರಳವಾಗಿ ನೀವು ಈ ರೀತಿ ಗೌರಿ ಪೂಜೆನ ಖಂಡಿತವಾಗ್ಲೂ ನೀವು ಮಾಡ್ಕೊಬೋದು. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಹಾಂ.